ಫೋಟೋಗಳನ್ನ ಸ್ವತಃ ರಿಲೀಸ್ ಮಾಡಿರುವಂತದ್ದು ಜಯಂತ್. ಬ್ಯಾಗ್ ನಲ್ಲಿ ಬುರುಡೆ ಇಟ್ಕೊಂಡು ಸುಪ್ರೀಂ ಕೋರ್ಟ್ ಕದ ತಟ್ಟಿದ್ರು ಈ ಗ್ಯಾಂಗ್ನವರು. ಬೆಂಗಳೂರಿನಿಂದ ಕಾರ್ನಲ್ಲೇ ಬುರುಡೆ ತೆಗೆದುಕೊಂಡು ಹೋಗಿದ್ರು. ದೆಹಲಿಯಲ್ಲೇ ಷಡ್ಯಂತ್ರದ ರಣತಂತ್ರವನ್ನ ರೂಪಿಸಿತ್ತು ಈ ತಂಡ. Bengaluru to Delhi by car, ಆ ಕಾರ್ನಲ್ಲಿ ಬುರುಡೆ ಇಟ್ಕೊಂಡು ಹೋಗಿರೋದು. ಸುಪ್ರೀಂ ಕೋರ್ಟ್ ಒಳಗೂ ಬಿಟ್ಟಿಲ್ಲ ಇವ್ರನ್ನ. ಹಿಂಗಾಗಿ ಆ ಬುರುಡೆನ ಇವರು ಮಹೇಶ್ ಶೆಟ್ಟಿ ತಿಮರೋಡಿ ಮನೆಗೆ ತಗೊಂಡ್ಬಂದು ಇಟ್ಟಿದ್ದು. ನೋಡಿ, ಜಯಂತ್ ಫೋಟೋನ ತಾವು ಗಮನಿಸ್ತಾ ಇದ್ದೀರಿ. ದೂರುದಾರ ಜಯಂತ್ ಸ್ವತಃ ರಿಲೀಸ್ ಮಾಡಿರುವಂತಹ ಕೆಲವು ಫೋಟೋಸ್, ಎಲ್ಲೆಲ್ಲಿ ಉಳ್ಕೊಂಡಿದ್ರು, ಏನ್ ಕತೆ. ಇದು ಸುಪ್ರೀಂ ಕೋರ್ಟ್. ಸುಪ್ರೀಂ ಕೋರ್ಟ್ ನ ಮುಂದೆ ನಿಂತು ಸೆಲ್ಫಿ ತಗೊಂಡಿರೋದು ಜಯಂತ್. ಫೋಟೋಗಳನ್ನ ಸ್ವತಃ ರಿಲೀಸ್ ಮಾಡಿರುವಂತದ್ದು ಜಯಂತ್. ಬ್ಯಾಗ್ ನಲ್ಲಿ ಬುರುಡೆ ಇಟ್ಕೊಂಡು ಸುಪ್ರೀಂ ಕೋರ್ಟ್ ಕದ ತಟ್ಟಿದ್ರು ಈ ಗ್ಯಾಂಗ್ನವರು. ಬೆಂಗಳೂರಿನಿಂದ ಕಾರ್ನಲ್ಲೇ ಬುರುಡೆ ತೆಗೆದುಕೊಂಡು ಹೋಗಿದ್ರು. ದೆಹಲಿಯಲ್ಲೇ ಷಡ್ಯಂತ್ರದ ರಣತಂತ್ರವನ್ನ ರೂಪಿಸಿತ್ತು ಈ ತಂಡ. Bengaluru to Delhi by car, ಆ ಕಾರ್ನಲ್ಲಿ ಬುರುಡೆ ಇಟ್ಕೊಂಡು ಹೋಗಿರೋದು. ಸುಪ್ರೀಂ ಕೋರ್ಟ್ ಒಳಗೂ ಬಿಟ್ಟಿಲ್ಲ ಇವ್ರನ್ನ. ಹಿಂಗಾಗಿ ಆ ಬುರುಡೆನ ಇವರು ಮಹೇಶ್ ಶೆಟ್ಟಿ ತಿಮರೋಡಿ ಮನೆಗೆ ತಗೊಂಡ್ಬಂದು ಇಟ್ಟಿದ್ದು. ನೋಡಿ, ಜಯಂತ್ ಫೋಟೋನ ತಾವು ಗಮನಿಸ್ತಾ ಇದ್ದೀರಿ. ದೂರುದಾರ ಜಯಂತ್ ಸ್ವತಃ ರಿಲೀಸ್ ಮಾಡಿರುವಂತಹ ಕೆಲವು ಫೋಟೋಸ್, ಎಲ್ಲೆಲ್ಲಿ ಉಳ್ಕೊಂಡಿದ್ರು, ಏನ್ ಕತೆ. ಇದು ಸುಪ್ರೀಂ ಕೋರ್ಟ್. ಸುಪ್ರೀಂ ಕೋರ್ಟ್ ನ ಮುಂದೆ ನಿಂತು ಸೆಲ್ಫಿ ತಗೊಂಡಿರೋದು ಜಯಂತ್. ಫೋಟೋಗಳನ್ನ ಸ್ವತಃ ರಿಲೀಸ್ ಮಾಡಿರುವಂತದ್ದು ಜಯಂತ್. ಬ್ಯಾಗ್ ನಲ್ಲಿ ಬುರುಡೆ ಇಟ್ಕೊಂಡು ಸುಪ್ರೀಂ ಕೋರ್ಟ್ ಕದ ತಟ್ಟಿದ್ರು ಈ ಗ್ಯಾಂಗ್ನವರು. ಬೆಂಗಳೂರಿನಿಂದ ಕಾರ್ನಲ್ಲೇ ಬುರುಡೆ ತೆಗೆದುಕೊಂಡು ಹೋಗಿದ್ರು. ದೆಹಲಿಯಲ್ಲೇ ಷಡ್ಯಂತ್ರದ ರಣತಂತ್ರವನ್ನ ರೂಪಿಸಿತ್ತು ಈ ತಂಡ. Bengaluru to Delhi by car, ಆ ಕಾರ್ನಲ್ಲಿ ಬುರುಡೆ ಇಟ್ಕೊಂಡು ಹೋಗಿರೋದು. ಸುಪ್ರೀಂ ಕೋರ್ಟ್ ಒಳಗೂ ಬಿಟ್ಟಿಲ್ಲ ಇವ್ರನ್ನ. ಹಿಂಗಾಗಿ ಆ ಬುರುಡೆನ ಇವರು ಮಹೇಶ್ ಶೆಟ್ಟಿ ತಿಮರೋಡಿ ಮನೆಗೆ ತಗೊಂಡ್ಬಂದು ಇಟ್ಟಿದ್ದು. ನೋಡಿ, ಜಯಂತ್ ಫೋಟೋನ ತಾವು ಗಮನಿಸ್ತಾ ಇದ್ದೀರಿ. ದೂರುದಾರ ಜಯಂತ್ ಸ್ವತಃ ರಿಲೀಸ್ ಮಾಡಿರುವಂತಹ ಕೆಲವು ಫೋಟೋಸ್, ಎಲ್ಲೆಲ್ಲಿ ಉಳ್ಕೊಂಡಿದ್ರು, ಏನ್ ಕತೆ. ಇದು ಸುಪ್ರೀಂ ಕೋರ್ಟ್. ಸುಪ್ರೀಂ ಕೋರ್ಟ್ ನ ಮುಂದೆ ನಿಂತು ಸೆಲ್ಫಿ ತಗೊಂಡಿರೋದು ಜಯಂತ್.
ಫೋಟೋಗಳನ್ನ ಸ್ವತಃ ರಿಲೀಸ್ ಮಾಡಿರುವಂತದ್ದು ಜಯಂತ್. ಬ್ಯಾಗ್ ನಲ್ಲಿ ಬುರುಡೆ ಇಟ್ಕೊಂಡು ಸುಪ್ರೀಂ ಕೋರ್ಟ್ ಕದ ತಟ್ಟಿದ್ರು ಈ ಗ್ಯಾಂಗ್ನವರು. ಬೆಂಗಳೂರಿನಿಂದ ಕಾರ್ನಲ್ಲೇ ಬುರುಡೆ ತೆಗೆದುಕೊಂಡು ಹೋಗಿದ್ರು. ದೆಹಲಿಯಲ್ಲೇ ಷಡ್ಯಂತ್ರದ ರಣತಂತ್ರವನ್ನ ರೂಪಿಸಿತ್ತು ಈ ತಂಡ. Bengaluru to Delhi by car, ಆ ಕಾರ್ನಲ್ಲಿ ಬುರುಡೆ ಇಟ್ಕೊಂಡು ಹೋಗಿರೋದು. ಸುಪ್ರೀಂ ಕೋರ್ಟ್ ಒಳಗೂ ಬಿಟ್ಟಿಲ್ಲ ಇವ್ರನ್ನ. ಹಿಂಗಾಗಿ ಆ ಬುರುಡೆನ ಇವರು ಮಹೇಶ್ ಶೆಟ್ಟಿ ತಿಮರೋಡಿ ಮನೆಗೆ ತಗೊಂಡ್ಬಂದು ಇಟ್ಟಿದ್ದು. ನೋಡಿ, ಜಯಂತ್ ಫೋಟೋನ ತಾವು ಗಮನಿಸ್ತಾ ಇದ್ದೀರಿ. ದೂರುದಾರ ಜಯಂತ್ ಸ್ವತಃ ರಿಲೀಸ್ ಮಾಡಿರುವಂತ ಕೆಲವು ಫೋಟೋಸ್, ಎಲ್ಲೆಲ್ಲಿ ಉಳ್ಕೊಂಡಿದ್ರು, ಏನ್ ಕತೆ. ಇದು ಸುಪ್ರೀಂ ಕೋರ್ಟ್. ಸುಪ್ರೀಂ ಕೋರ್ಟ್ ನ ಮುಂದೆ ನಿಂತು ಸೆಲ್ಫಿ ತಗೊಂಡಿರೋದು ಜಯಂತ್. ಫೋಟೋಗಳನ್ನ ಸ್ವತಃ ರಿಲೀಸ್ ಮಾಡಿರುವಂತದ್ದು ಜಯಂತ್. ಬ್ಯಾಗ್ ನಲ್ಲಿ ಬುರುಡೆ ಇಟ್ಕೊಂಡು ಸುಪ್ರೀಂ ಕೋರ್ಟ್ ಕದ ತಟ್ಟಿದ್ರು ಈ ಗ್ಯಾಂಗ್ನವರು. ಬೆಂಗಳೂರಿನಿಂದ ಕಾರ್ನಲ್ಲೇ ಬುರುಡೆ ತೆಗೆದುಕೊಂಡು ಹೋಗಿದ್ರು. ದೆಹಲಿಯಲ್ಲೇ ಷಡ್ಯಂತ್ರದ ರಣತಂತ್ರವನ್ನ ರೂಪಿಸಿತ್ತು ಈ ತಂಡ. Bengaluru to Delhi by car, ಆ ಕಾರ್ನಲ್ಲಿ ಬುರುಡೆ ಇಟ್ಕೊಂಡು ಹೋಗಿರೋದು. ಸುಪ್ರೀಂ ಕೋರ್ಟ್ ಒಳಗೂ ಬಿಟ್ಟಿಲ್ಲ ಇವ್ರನ್ನ. ಹಿಂಗಾಗಿ ಆ ಬುರುಡೆನ ಇವರು ಮಹೇಶ್ ಶೆಟ್ಟಿ ತಿಮರೋಡಿ ಮನೆಗೆ ತಗೊಂಡ್ಬಂದು ಇಟ್ಟಿದ್ದು. ನೋಡಿ, ಜಯಂತ್ ಫೋಟೋನ ತಾವು ಗಮನಿಸ್ತಾ ಇದ್ದೀರಿ. ದೂರುದಾರ ಜಯಂತ್ ಸ್ವತಃ ರಿಲೀಸ್ ಮಾಡಿರುವಂತ ಕೆಲವು ಫೋಟೋಸ್, ಎಲ್ಲೆಲ್ಲಿ ಉಳ್ಕೊಂಡಿದ್ರು, ಏನ್ ಕತೆ. ಇದು ಸುಪ್ರೀಂ ಕೋರ್ಟ್. ಸುಪ್ರೀಂ ಕೋರ್ಟ್ ನ ಮುಂದೆ ನಿಂತು ಸೆಲ್ಫಿ ತಗೊಂಡಿರೋದು ಜಯಂತ್. ಫೋಟೋಗಳನ್ನ ಸ್ವತಃ ರಿಲೀಸ್ ಮಾಡಿರುವಂತದ್ದು ಜಯಂತ್. ಬ್ಯಾಗ್ ನಲ್ಲಿ ಬುರುಡೆ ಇಟ್ಕೊಂಡು ಸುಪ್ರೀಂ ಕೋರ್ಟ್ ಕದ ತಟ್ಟಿದ್ರು ಈ ಗ್ಯಾಂಗ್ನವರು. ಬೆಂಗಳೂರಿನಿಂದ ಕಾರ್ನಲ್ಲೇ ಬುರುಡೆ ತೆಗೆದುಕೊಂಡು ಹೋಗಿದ್ರು. ದೆಹಲಿಯಲ್ಲೇ ಷಡ್ಯಂತ್ರದ ರಣತಂತ್ರವನ್ನ ರೂಪಿಸಿತ್ತು ಈ ತಂಡ. Bengaluru to Delhi by car, ಆ ಕಾರ್ನಲ್ಲಿ ಬುರುಡೆ ಇಟ್ಕೊಂಡು ಹೋಗಿರೋದು. ಸುಪ್ರೀಂ ಕೋರ್ಟ್ ಒಳಗೂ ಬಿಟ್ಟಿಲ್ಲ ಇವ್ರನ್ನ. ಹಿಂಗಾಗಿ ಆ ಬುರುಡೆನ ಇವರು ಮಹೇಶ್ ಶೆಟ್ಟಿ ತಿಮರೋಡಿ ಮನೆಗೆ ತಗೊಂಡ್ಬಂದು ಇಟ್ಟಿದ್ದು. ನೋಡಿ, ಜಯಂತ್ ಫೋಟೋನ ತಾವು ಗಮನಿಸ್ತಾ ಇದ್ದೀರಿ. ದೂರುದಾರ ಜಯಂತ್ ಸ್ವತಃ ರಿಲೀಸ್ ಮಾಡಿರುವಂತ ಕೆಲವು ಫೋಟೋಸ್, ಎಲ್ಲೆಲ್ಲಿ ಉಳ್ಕೊಂಡಿದ್ರು, ಏನ್ ಕತೆ. ಇದು ಸುಪ್ರೀಂ ಕೋರ್ಟ್. ಸುಪ್ರೀಂ ಕೋರ್ಟ್ ನ ಮುಂದೆ ನಿಂತು ಸೆಲ್ಫಿ ತಗೊಂಡಿರೋದು ಜಯಂತ್.
ಫೋಟೋಗಳನ್ನ ಸ್ವತಃ ರಿಲೀಸ್ ಮಾಡಿರುವಂತದ್ದು ಜಯಂತ್. ಬ್ಯಾಗ್ ನಲ್ಲಿ ಬುರುಡೆ ಇಟ್ಕೊಂಡು ಸುಪ್ರೀಂ ಕೋರ್ಟ್ ಕದ ತಟ್ಟಿದ್ರು ಈ ಗ್ಯಾಂಗ್ನವರು. ಬೆಂಗಳೂರಿನಿಂದ ಕಾರ್ನಲ್ಲೇ ಬುರುಡೆ ತೆಗೆದುಕೊಂಡು ಹೋಗಿದ್ರು. ದೆಹಲಿಯಲ್ಲೇ ಷಡ್ಯಂತ್ರದ ರಣತಂತ್ರವನ್ನ ರೂಪಿಸಿತ್ತು ಈ ತಂಡ. Bengaluru to Delhi by car, ಆ ಕಾರ್ನಲ್ಲಿ ಬುರುಡೆ ಇಟ್ಕೊಂಡು ಹೋಗಿರೋದು. ಸುಪ್ರೀಂ ಕೋರ್ಟ್ ಒಳಗೂ ಬಿಟ್ಟಿಲ್ಲ ಇವ್ರನ್ನ. ಹಿಂಗಾಗಿ ಆ ಬುರುಡೆನ ಇವರು ಮಹೇಶ್ ಶೆಟ್ಟಿ ತಿಮರೋಡಿ ಮನೆಗೆ ತಗೊಂಡ್ಬಂದು ಇಟ್ಟಿದ್ದು. ನೋಡಿ, ಜಯಂತ್ ಫೋಟೋನ ತಾವು ಗಮನಿಸ್ತಾ ಇದ್ದೀರಿ. ದೂರುದಾರ ಜಯಂತ್ ಸ್ವತಃ ರಿಲೀಸ್ ಮಾಡಿರುವಂತಹ ಕೆಲವು ಫೋಟೋಸ್, ಎಲ್ಲೆಲ್ಲಿ ಉಳ್ಕೊಂಡಿದ್ರು, ಏನ್ ಕತೆ. ಇದು ಸುಪ್ರೀಂ ಕೋರ್ಟ್. ಸುಪ್ರೀಂ ಕೋರ್ಟ್ ನ ಮುಂದೆ ನಿಂತು ಸೆಲ್ಫಿ ತಗೊಂಡಿರೋದು ಜಯಂತ್. ಫೋಟೋಗಳನ್ನ ಸ್ವತಃ ರಿಲೀಸ್ ಮಾಡಿರುವಂತದ್ದು ಜಯಂತ್. ಬ್ಯಾಗ್ ನಲ್ಲಿ ಬುರುಡೆ ಇಟ್ಕೊಂಡು ಸುಪ್ರೀಂ ಕೋರ್ಟ್ ಕದ ತಟ್ಟಿದ್ರು ಈ ಗ್ಯಾಂಗ್ನವರು. ಬೆಂಗಳೂರಿನಿಂದ ಕಾರ್ನಲ್ಲೇ ಬುರುಡೆ ತೆಗೆದುಕೊಂಡು ಹೋಗಿದ್ರು. ದೆಹಲಿಯಲ್ಲೇ ಷಡ್ಯಂತ್ರದ ರಣತಂತ್ರವನ್ನ ರೂಪಿಸಿತ್ತು ಈ ತಂಡ. Bengaluru to Delhi by car, ಆ ಕಾರ್ನಲ್ಲಿ ಬುರುಡೆ ಇಟ್ಕೊಂಡು ಹೋಗಿರೋದು. ಸುಪ್ರೀಂ ಕೋರ್ಟ್ ಒಳಗೂ ಬಿಟ್ಟಿಲ್ಲ ಇವ್ರನ್ನ. ಹಿಂಗಾಗಿ ಆ ಬುರುಡೆನ ಇವರು ಮಹೇಶ್ ಶೆಟ್ಟಿ ತಿಮರೋಡಿ ಮನೆಗೆ ತಗೊಂಡ್ಬಂದು ಇಟ್ಟಿದ್ದು. ನೋಡಿ, ಜಯಂತ್ ಫೋಟೋನ ತಾವು ಗಮನಿಸ್ತಾ ಇದ್ದೀರಿ. ದೂರುದಾರ ಜಯಂತ್ ಸ್ವತಃ ರಿಲೀಸ್ ಮಾಡಿರುವಂತಹ ಕೆಲವು ಫೋಟೋಸ್, ಎಲ್ಲೆಲ್ಲಿ ಉಳ್ಕೊಂಡಿದ್ರು, ಏನ್ ಕತೆ. ಇದು ಸುಪ್ರೀಂ ಕೋರ್ಟ್. ಸುಪ್ರೀಂ ಕೋರ್ಟ್ ನ ಮುಂದೆ ನಿಂತು ಸೆಲ್ಫಿ ತಗೊಂಡಿರೋದು ಜಯಂತ್. ಫೋಟೋಗಳನ್ನ ಸ್ವತಃ ರಿಲೀಸ್ ಮಾಡಿರುವಂತದ್ದು ಜಯಂತ್. ಬ್ಯಾಗ್ ನಲ್ಲಿ ಬುರುಡೆ ಇಟ್ಕೊಂಡು ಸುಪ್ರೀಂ ಕೋರ್ಟ್ ಕದ ತಟ್ಟಿದ್ರು ಈ ಗ್ಯಾಂಗ್ನವರು. ಬೆಂಗಳೂರಿನಿಂದ ಕಾರ್ನಲ್ಲೇ ಬುರುಡೆ ತೆಗೆದುಕೊಂಡು ಹೋಗಿದ್ರು. ದೆಹಲಿಯಲ್ಲೇ ಷಡ್ಯಂತ್ರದ ರಣತಂತ್ರವನ್ನ ರೂಪಿಸಿತ್ತು ಈ ತಂಡ. Bengaluru to Delhi by car, ಆ ಕಾರ್ನಲ್ಲಿ ಬುರುಡೆ ಇಟ್ಕೊಂಡು ಹೋಗಿರೋದು. ಸುಪ್ರೀಂ ಕೋರ್ಟ್ ಒಳಗೂ ಬಿಟ್ಟಿಲ್ಲ ಇವ್ರನ್ನ. ಹಿಂಗಾಗಿ ಆ ಬುರುಡೆನ ಇವರು ಮಹೇಶ್ ಶೆಟ್ಟಿ ತಿಮರೋಡಿ ಮನೆಗೆ ತಗೊಂಡ್ಬಂದು ಇಟ್ಟಿದ್ದು. ನೋಡಿ, ಜಯಂತ್ ಫೋಟೋನ ತಾವು ಗಮನಿಸ್ತಾ ಇದ್ದೀರಿ. ದೂರುದಾರ ಜಯಂತ್ ಸ್ವತಃ ರಿಲೀಸ್ ಮಾಡಿರುವಂತಹ ಕೆಲವು ಫೋಟೋಸ್, ಎಲ್ಲೆಲ್ಲಿ ಉಳ್ಕೊಂಡಿದ್ರು, ಏನ್ ಕತೆ. ಇದು ಸುಪ್ರೀಂ ಕೋರ್ಟ್. ಸುಪ್ರೀಂ ಕೋರ್ಟ್ ನ ಮುಂದೆ ನಿಂತು ಸೆಲ್ಫಿ ತಗೊಂಡಿರೋದು ಜಯಂತ್.